ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ಅಚ್ಚರಿಯ ಬೆಳವಣಿಗೆ ನಡೆದಿದೆ ನೋಡಿ. ಇದು ಪಂಜ ಪೇಟೆಯಲ್ಲಿ ಮಧ್ಯಾಹ್ನ ಹೊತ್ತಿಗೆ ನಡೆ ನಡೆದಿರುವಂತಹ ಘಟನೆ. ಹದಿಮೂರು ತಾರೀಕು ಸೋಮವಾರ ಮಧ್ಯಾಹ್ನ ಸಾಧಾರಣ ಒಂದು ಹನ್ನೆರಡೂವರೆಯಿಂದ ಒಂದೂವರೆ ಎರಡು ಗಂಟೆಯ ಒಳಗೆ ನಡೆದಿರುವಂಥ ಘಟನೆ ನೋಡಿ. ಆ ಟವೆಲ್ ಮಾರಿಕೊಂಡು ಬರೆದ ಬರ್ತಿರುವಂತಹ ಮಹಿಳೆ ಮತ್ತು ಆ ಮಹಿಳೆಯ ಜೊತೆ ಇರುವಂಥ ಇಬ್ಬರು ಮಕ್ಕಳು, ಅವರು ಪಂಜ ಪೇಟೆಯಲ್ಲಿ ಒಂದು ಅಂಗಡಿಗೆ ಬಂದು ಟವೆಲ್ ಮಾರ್ಕೊಂಡು ಬಂದು ಒಂದು ಬ್ಯಾಗನ್ನು ಕಳ್ಳತನ ಮಾಡಿರ್ತಾರೆ ನೋಡಿ. ಆ ಮಹಿಳೆ ಆ ಮಗುವಿಗೆ ಒಂದು ಅದರದ್ದೇ ಭಾಷೆಯಲ್ಲಿ ಹೇಳ್ತದೆ, ಅಲ್ಲಿ ಬ್ಯಾಗ್ ಉಂಟು ಎತ್ಕೊ ಅಂತ. ಆಗ ಆ ಮಗು ಆ ಕಪ್ಪು ಬ್ಯಾಗ್ ಇದೆಯಲ್ಲ ಅದನ್ನು ಎತ್ತಿಕೊಂಡು ಹೋಗ್ತದೆ ನೋಡಿ, ಬೆನ್ನಿಗೆ ಹಾಕ್ಕೊಂಡು ಹೊರಟಿದೆ ಈಗ. ಹಾಗೆ ಹೊರಟ ಹಾಗೆ ಹೊರಟು ಅಲ್ಲಿ ರಸ್ತೆ ಬದಿಗೆ ಬಂದು ಬ್ಯಾಗನ್ನು ಆ ಮಹಿಳೆ ತಗೊಳ್ತದೆ ಆ ಮಗುವಿನ ಕೈಯಿಂದ. ಆ ಬ್ಯಾಗನ್ನು ತಗೊಂಡು ಅಲ್ಲಿ ಒಂದು ಗಿಡದ ಮಧ್ಯೆ, ರಸ್ತೆ ಬದಿಯಲ್ಲಿ ಒಂದು ಪೊದೆಗಳ ಮಧ್ಯೆ ಹಾಕಿಡ್ತದೆ ನೋಡಿ. ನೋಡಿ ಹಾಕಿ ನಂತರ ಆ ಕಡೆ ಟವೆಲ್ ಮಾರ್ಕೊಂಡು ಹೋಗ್ತದೆ. ಅದೇ ಮಹಿಳೆ ಪೆನ್ನು ಕೂಡ ಮಾರ್ಕೊಂಡು ಬರ್ತದೆ. ಒಂದು ಇಪ್ಪತ್ತು ದಿನ ಮುಂಚೆ ಕೂಡ ಒಮ್ಮೆ ಬಂದಿತ್ತು ಅದೇ ಮಹಿಳೆ ಬಂದು ಇಲ್ಲಿ ಎಲ್ಲ ಕಳ್ಳತನ ಮಾಡುವಂಥದ್ದು. ಈ ಈ ಸಣ್ಣ ಮುಗ್ಧ ಮಕ್ಕಳಿಗೆ ಕೂಡ ಅವರೇ ಪ್ರೇರೇಪಣೆ, ಕಳ್ಳತನಕ್ಕೆ ಪ್ರೇರೇಪಣೆ ಮಾಡಿದಂತಾಗ್ತದೆ ನೋಡಿ. ಆ ಮಕ್ಕಳು ಏನು ಗೊತ್ತಿಲ್ಲದೆ ಇರ್ತವೆ, ಆ ಮಕ್ಕಳ ಜೊತೆಯಲ್ಲಿ ಕಳ್ಳತನ ಮಾಡಿಸಿ ನಂತರ ದೊಡ್ಡ ದೊಡ್ಡ ಕಳ್ಳತನ ಚಟುವಟಿಕೆಗಳಲ್ಲಿ ಶ ಭಾಗಿಯಾಗುವಂಥ ಮಕ್ಕಳಾಗಿರ್ತಾರೆ. ಆ ಮಗು ಆ ಕಳ್ಳತನಕ್ಕೆ ನೆಪಕ್ಕೆ ಮಾತ್ರ ಆ ಮಗು ಇರುವಂಥದ್ದು. ಮಗು ಪಾತ್ರಧಾರಿಯಾದರೂ ಆ ಮಹಿಳೆ ಆ ಬ್ಯಾಗ್ ಅಥವಾ ಇನ್ನಿತರ ವಸ್ತುಗಳ ಸೂತ್ರಧಾರಿ, ಕಳ್ಳತನದ ಸೂತ್ರಧಾರಿ ಆ ಮಹಿಳೆ. ಆ ಮಹಿಳೆಗೆ ಈ ಕಡೆ ಪಂಜ, ಸಾಧಾರಣವಾಗಿ ಕಡಬ ತಾಲೂಕು, ಸುಳ್ಯ ತಾಲೂಕು ಇಲ್ಲಿ ಆ ಮಹಿಳೆ ಆ ಟವಲನ್ನು ಮಾರಿಕೊಂಡು ಈ ಕಳ್ಳತನ ಮಾಡುವಂತಹ ಕೃತ್ಯದಲ್ಲಿ ಭಾಗಿಯಾಗಿರುವಂಥದ್ದು. ಇದಕ್ಕೆ ಈ ಮಹಿಳೆಗೆ ಎಚ್ಚರಿಕೆ ನೀಡಬೇಕಾದವರು ಆದಷ್ಟು ಬೇಗ ಈ ಪೊಲೀಸ್ ಇಲಾಖೆ ಅವರು ಎಚ್ಚರಿಕೆ ನೀಡಿ ಈ ಮಹಿಳೆಯನ್ನು ಅದರ ಊರಿಗೆ ಕಳಿಸುವಂತಹ ಕೆಲಸವನ್ನು ಮಾಡಬೇಕಾಗಿದೆ. ಯಾಕಂದರೆ ಇದೇ ಮಹಿಳೆ ಇಲ್ಲಿ ಪೇಟೆಗಳಲ್ಲಿ ಹಗಲು ಹೊತ್ತು ಎಲ್ಲಿ ಎಲ್ಲಿ ಲೂಟಿ ಮಾಡಲಿಕ್ಕೆ ಆಗ್ತದೆ ಅಂತೇಳಿ ಕಣ್ಗಾವಲಿಟ್ಟು ರಾತ್ರಿ ಬೇರೆ ಜನರನ್ನು ಇಂಥ ಜಾಗಕ್ಕೆ ಕಳಿಸುವಂತಹ ಸಾಧ್ಯತೆ ಹೆಚ್ಚಿರ್ತದೆ. ಆದ್ದರಿಂದ ಇದಕ್ಕೆ ಸಂಬಂಧಪಟ್ಟವರು ಆದಷ್ಟು ಬೇಗ ಕ್ರಮ ಕೈಗೊಳ್ಳುವುದು ಸೂಕ್ತವಾಗಿದೆ.
ನೋಡಿ, ನಂತರ ಅದೇ ಮಹಿಳೆ ಆ ಕಡೆ ಒಂದು ಮೂರ್ನಾಲ್ಕು ಅಂಗಡಿಗೆ ಹೋಗಿ ನಂತರ ಅದೇ ಜಾಗಕ್ಕೆ ಬರ್ತದೆ. ಆ ಬ್ಯಾಗ್ ರಸ್ತೆ ಬದಿಯಲ್ಲಿ ಹಾಕಿದೆಯಲ್ಲ ಅಲ್ಲಿಗೆ ಬರ್ತದೆ. ಅಲ್ಲಿಗೆ ಬಂದು ಆ ಮಗು ಅಲ್ಲಿ ಬ್ಯಾಗನ್ನು ಎತ್ತಿಕೊಳ್ಳಿಕ್ಕೆ ಹೇಳ್ತದೆ. ನೋಡಿ, ಮಗು ಅಲ್ಲಿಗೆ ಬಂತು, ಬಂದು ಎತ್ತಿಕೊಳ್ತದೆ ಈಗ. ನೋಡಿ ನೋಡಿ ಆ ಕಪ್ಪು ಬ್ಯಾಗನ್ನು ಎತ್ತಿಕೊಂಡು ಹೋಗ್ತದೆ. ಮಗುವಿಗೆ ಎತ್ತಲಿಕ್ಕೆ ಆಗೋದಿಲ್ಲ, ಅಷ್ಟು ದೊಡ್ಡ ಬ್ಯಾಗ್ ಅದು. ಎತ್ತಿಕೊಂಡು ಹೋಗಿ ನೋಡಿ ಅಲ್ಲಿ ಆ ತಾಯಿಯ ಜೊತೆ ಕೊಡ್ತದೆ. ತಾಯಿ ಒಂದು ಬಟ್ಟೆಯಲ್ಲಿ ಆ ಬ್ಯಾಗನ್ನು ನೀಟಾಗಿ ಪ್ಯಾಕ್ ಮಾಡಿ ನಂತರ ತಗೊಂಡು ಹೋಗುವಂಥದ್ದು. ನೋಡಿ, ಕಳ್ಳತನಕ್ಕೆ ಎಷ್ಟು ಸುಲಭದ ದಾರಿ ನೋಡಿ ಅವರು. ಯಾವುದೇ ಅಂಜಿಕೆ ಇಲ್ಲದೆ, ಯಾವುದೇ ಹೆದರಿ ಭಯ ಏನಿಲ್ಲದೆ ಕಳ್ಳತನ ಮಾಡುವಂಥದ್ದು ನೋಡಿ. ಅದರ ಜೊತೆ ಆ ತಾಯಿ ಕಳ್ಳತನದ ರೂವಾರಿ ತಾಯಿ, ಆ ಮಗು, ಆ ಮುಗ್ಧ ಮಕ್ಕಳಿಗೆ ಏನು ಗೊತ್ತಿರುವುದಿಲ್ಲ. ಆ ಮಕ್ಕಳ ಜೊತೆ ಕಳ್ಳತನ ಮಾಡಿಸಿ ಇವರು ಜೀವನ ಸಾಗಿಸುವಂಥದ್ದು. ಇದು ಇದು ಮೊದಲನೇ ಕಳ್ಳತನ ಆಗಿರಲಿಕ್ಕಿಲ್ಲ, ಇದು ಬೇರೆ ಕಡೆ ಕೂಡ ಇಂಥ ಕಳ್ಳತನ ಸುಮಾರು ಮಾಡಿರುವರು ಇವರು. ಹಾಗೆ ಅಷ್ಟು ಏನೇ ಭಯ ಇಲ್ಲದೆ ಹಗಲು ಹೊತ್ತಲ್ಲೇ ಕಳ್ಳತನ ಮಾಡುವಂಥದ್ದು ನೋಡಿ. ಪುಟ್ಟ ಪುಟ್ಟ ಮಕ್ಕಳು, ಆ ಮಕ್ಕಳಿಗೆ ಏನು ಗೊತ್ತಿರುವುದಿಲ್ಲ, ಗೊತ್ತಿಲ್ಲದೆ ಕೂಡ ಆ ಮುಗ್ಧ ಮಕ್ಕಳನ್ನು ಬಳಸಿಕೊಂಡು ಮಾಡುವಂಥದ್ದು ತುಂಬ ಕೆಟ್ಟ ಪ್ರವೃತ್ತಿ ಇದು. ಇದರ ಬಗ್ಗೆ ಆದಷ್ಟು ಬೇಗ ಕ್ರಮ ಕೈಲು ಕೈಗೊಳ್ಳುವುದು ಸೂಕ್ತ ಅಂತ ಹೇಳ್ತೇವೆ ನಾವು.